Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಚೋಲೆ ಮಾಡಿ ತೋರಿಸ್ತಾ ಇದ್ದೆ. ಈ ಚೋಲೆಗೆ ಫಸ್ಟ್ ನೋಡಿ, ಒಂದು ಲೋಟ ಫಸ್ಟ್ ಚೋಲೆ ಕಡಲೆ ಬೇಯಿಸಿಟ್ಕೊಂಡಿದ್ದೆ. ಅದಕ್ಕೀಗ ಮಸಾಲೆ ಮಾಡ್ಕೊಂಬ ಫ್ರೆಂಡ್ಸ್. ಒಂದು 2-3 ನೀರುಳ್ಳಿ ಫಸ್ಟ್ ಹಾಕೊಂಬ. ನೋಡಿ, ಒಂದು 7-8 ಬೆಳ್ಳುಳ್ಳಿ ಹಾಕ್ಯಂತ ಇದ್ದೆ. 1 ಇಂಚು ಶುಂಠಿ, ಒಂದು 5-6 ಲವಂಗ, 2 ಏಲಕ್ಕಿ, 1 ಇಂಚು ಚಕ್ಕೆ ಪೀಸು. ಇದಿಷ್ಟು ಫಸ್ಟ್ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಬಾಣಲಿಗೆ ಒಂದು 2.5 ಟೇಬಲ್ ಸ್ಪೂನ್ ಫಸ್ಟು ತುಪ್ಪ ಹಾಕೊಂಬ. ಯಾವ ಆಯಿಲ್ ಇಷ್ಟ ಆದವ್ರು ಆಯಿಲ್ ಹಾಕೊಳ್ಬೋದು ಫ್ರೆಂಡ್ಸ್. ಅದಕ್ಕೆ ನೋಡಿ, ಒಂದು ಅರ್ಧ ಚಮಚ ಫಸ್ಟು ಜೀರಿಗೆ ಹಾಕ್ಯಂತ ಇದ್ದೆ. ಈ ಮಸಾಲೆ, ನೀರುಳ್ಳಿ ಮಸಾಲೆ ಹರ್ಕೊಂಡದನ್ನು, ನೀರುಳ್ಳಿ ಎಲ್ಲ ಹರ್ಕೊಂಡಿದ್ನಲ್ಲ, ಅದನ್ನು ಹಾಕೊಂಬ. ಇದನ್ನು ಸರಿ ಸ್ವಲ್ಪ ಈ ತುಪ್ಪ ಬಿಡುವಷ್ಟು ರೋಸ್ಟ್ ಮಾಡ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದೇ ಮಿಕ್ಸಿಗೆ ಟೊಮೆಟೊ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹರ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸರಿ ರೋಸ್ಟ್ ಆಯ್ತು ಮಸಾಲೆ. ನೋಡಿ, ತುಪ್ಪ ಹೊರಗೆ ಬರ್ತಾ ಇತ್ತು. ಹೀಗಾದ ಕೂಡಲೇ ನಾವು ಟೊಮೆಟೊ ಮಿಕ್ಸಿಗೆ ಹಾಕೊಂಡದನ್ನು ಹಾಕೊಂಬ ಫ್ರೆಂಡ್ಸ್. ಮಿಕ್ಸಿಗೆ ಹಾಕಿ ಹರ್ಕೊಂಬಂದೆ ಅಲ್ಲ, ಅದನ್ನು ಹಾಕೊಂಬ ಇದಕ್ಕೆ. ನೋಡಿ ಫ್ರೆಂಡ್ಸ್, ಪುನಃ ಇದು ಸಹ ಒಂಚೂರು ಡ್ರೈ ಆಗಬೇಕು. ಒಂಚೂರು ಆಚೆ. ನೋಡಿ ಫ್ರೆಂಡ್ಸ್, ಸರಿ ಡ್ರೈ ಆಯ್ತು ಈಗ. ನೋಡಿ ಫ್ರೆಂಡ್ಸ್, ಒಂಚೂರು ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಮೆಣಸು ನೋಡಿ, ಮೆಣಸು ನೋಡಿ, ಚೂರೇ ಚೂರು ಬೆಲ್ಲ, ಅರಿಶಿನ, ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಚೂರೇ ಚೂರು ಹುಣಸೆ ಹುಳಿ ನೀರು ಹಾಕಂತ ಇದ್ದೆ. ಚೂರು ಹೆಚ್ಚು ಬೇಕಂತ ಹಂಗೆ ಟೊಮೆಟೊ ಹಾಕಿದೇವಲ್ಲ, ಒಂದು ಸ್ವಲ್ಪ ರುಚಿಗೆ ತಕ್ಕ ನಮ್ಗೆ ಟೇಸ್ಟ್ ಬರೋಕ್ಕಷ್ಟು ಹುಣಸೆ ಹುಳಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಬೇಯಿಸಿಟ್ಕೊಂಡ ಕಡಲೆ ಹಾಕೊಂಬ. ಒಂಚೂರು ಈ ಮಿಕ್ಸಿ ತೊಳೆದ ನೀರೆಲ್ಲ ಹಾಕೊಂಡ್ಬಿಡುವ ಫ್ರೆಂಡ್ಸ್. ಬೇವಿನೆಲೆ ಸಣ್ಣ ಕತ್ತರಿಸಿ ಹಾಕೊಂಡ್ಬಿಡುವ. ಹೆಕ್ಕಕ್ಕೆ ಸಿಕ್ಕಲೇಬಾರ್ದು ಫ್ರೆಂಡ್ಸ್, ಹಾಗೆ ಹಾಕಿಬಿಟ್ರೆ ಹೊಟ್ಟೆಗೆ ಹೋಗಿಬಿಡುತ್ತೆ, ಇಲ್ಲದ್ರೆ ಹೆಕ್ಕಿ ಬಿಸಾಡ್ತಾರೆ. ಹಾಗೆ ಬೇವಿನೆಲೆ ಹಾಕೊಂಡೆ. ಒಂಚೂರು ಕೊತ್ತಂಬರಿ ಸೊಪ್ಪು ಕತ್ತರಿಸ್ಕೊಂಡು ಅದನ್ನು ಸಹ ಹಾಕೊಂಬ. ನೋಡಿ ಫ್ರೆಂಡ್ಸ್, ಹೋಟ್ಲಲ್ಲೆಲ್ಲ ಅರೆ ನಮಗೆಲ್ಲ ಅಪರೂಪಕ್ಕೆ ತಿನ್ನುವಾಗ ರುಚಿ ಆಗುತ್ತೆ ಹೌದು, ಆದರೆ ಆಯಿಲಿ ಆಯಿಲಿ ಆಯಿಲಿ. ನಾವು ನೋಡಿ ಮನೇಲಿ ಇದ್ದ ತುಪ್ಪ ಹಾಕ್ಕೊಂಡು ಹದಮಿತವಾಗಿ ಮಾಡ್ಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇನ್ನೂ ಟೇಸ್ಟ್ ರುಚಿ, ಇನ್ನೂ ಹೈ ಕ್ಲಾಸ್ ಟೇಸ್ಟ್ ಬರುತ್ತೆ ಮನೆ ತುಪ್ಪವೇ ಹಾಕ್ಕೊಂಡು ಹೀಗೆ ಚೋಳೆ ಮಾಡ್ಕೊಂಡ್ರೆ. ನೋಡಿ, ಇನ್ನು ಕುದಿ ಬಂದರೆ ಸರಿ ಬೌಲು ಟ್ರಾನ್ಸ್ಫರ್ ಮಾಡ್ಕೊಂಬ. ಬೌಲು ಟ್ರಾನ್ಸ್ಫರ್ ಮಾಡ್ಕೊಂಬ ಇದನ್ನು.
ಎಷ್ಟೋ ರುಚಿಯಾದ ಚೋಲೆ ರೆಡಿಯಾಗಿದೆ. ನಾನು ಈ ಪರೋಟ ಒಟ್ಟಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿದ ಫ್ರೆಂಡ್ಸ್, ಹೈ ಕ್ಲಾಸ್ ಆಯಿತು. ಅದಕ್ಕೆ ನಾನು ಚೋಲೆ ಮಾಡಿ ತೋರಿಸಿದ್ದು. ಟೇಸ್ಟ್ ಹೇಗಿತ್ತು ಕಂಬ ಫ್ರೆಂಡ್ಸ್, ಹೈ ಕ್ಲಾಸ್ ಟೇಸ್ಟ್ ಅಂದರೆ ತುಂಬ ಅಂದರೆ ತುಂಬ ರುಚಿ ಇತ್ತು. ಚೋಲೆ ಅಂದ್ಕೂಡಲೇ ಪೂರಿಗೆ ಆಗಬೇಕಂತ ಏನಿಲ್ಲ ಫ್ರೆಂಡ್ಸ್. ಚಪಾತಿಗೆ ಲಾಯ್ಕಾತು, ಪರೋಟಾಗೆ ಲಾಯ್ಕಾತು, ಪೂರಿಗೂ ಸಹ ಹೈ ಕ್ಲಾಸ್ ಆಗುತ್ತೆ. ಯಾವುದಕ್ಕಾರು ಸಹ ಮಾಡ್ಕೊಳ್ಳಕ್ಕೆ ಫ್ರೆಂಡ್ಸ್. ನಾವು ಮನೆಯಲ್ಲೇ ಮಾಡಿದ್ರೆ, ತುಪ್ಪದಲ್ಲೇ ಮಾಡಿದ್ರೆ ಇನ್ನೂ ಸಹ ರುಚಿ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಲೇಬೇಡಿ. Thank you.